ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to Vidhya Gowda Kannada vlogs. ಇದು ವೀಕೆಂಡ್ ವ್ಲಾಗ್. ಇವತ್ತು ಎಲ್ಲಾದರೂ ಒನ್ ಡೇ ಟ್ರಿಪ್ ಥರ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಿದ್ದೀವಿ ಅಂತ ನಿಮಗೆ ಗೊತ್ತಾಗುತ್ತೆ. ಏನು ಹೇಳೋದು, ತಮ್ನೇಲಲ್ಲಿ ಆಲ್ಮೋಸ್ಟ್ ನೋಡಿರ್ತೀರಾ. ಸೊ ramanagara ಸೈಡ್ ಹೋಗೋಣ ಅಂತ ಅಂದ್ಕೊಂಡು, ಸೊ 2 to 3 places cover ಮಾಡೋಣ ಅಂತ ಅಂದ್ಕೊಂಡು ಹೊರಟಿದ್ದೀವಿ. ಸೊ ನಾವು ಹೀಗೆ ಯಾವುದಾದ್ರೂ ಒಂದು ಕಡೆ, ಯಾವುದಾದ್ರೂ ಒಂದು ಪ್ಲೇಸ್ಗೆ ಹೋದರೆ ಅಲ್ಲಿ ಯಾವುದು ಸುತ್ತಮುತ್ತ ಇರುತ್ತೋ ಎಲ್ಲನೂ ಒಂದೇ ಸತಿ ನೋಡ್ಕೊಂಬರೋಣ ಅಂತ. ಸೊ ನಮ್ಮ ಫ್ಯಾಮಿಲಿ ಹಾಗೆ ನನ್ನ ತಮ್ಮನ ಫ್ರೆಂಡ್ ನಿಮಗೆ ಗೊತ್ತಲ್ವಾ, ಅಖಿಲ, ಅವನು ಜಾಯ್ನ್ ಆಗ್ತಾನೆ ಕೆಂಗೇರಿಯಿಂದ. ಸೊ ಎಲ್ಲರೂ ಸೇರ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡಿದ್ದೀವಿ. ನಾವು ಯಾವ್ಯಾವ ಪ್ಲೇಸಿಗೆ ಹೋಗ್ತೀವಿ, ನೀವು ಯಾರಾದರೂ ಒನ್ ಡೇ ಟ್ರಿಪ್ ಪ್ಲ್ಯಾನ್ ಮಾಡ್ತಾ ಇದ್ದರೆ ಎಲ್ಲಿಗೆ ಹೋಗ್ಬೋದು ಅಂತ ವಿಡಿಯೋ ನೋಡಿದ್ರೆ ನಿಮಗೆ ಹೆಲ್ಪ್ ಆಗ್ಬೋದು. ಸೊ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ. ಏನೋ
ನೋಡಿ ನೋಡಿ ಹಂಗೆ ನೋಡ್ತಾ ಇರಿ.
ವ್ಲಾಗ್ನ ಕಂಪ್ಲೀಟಾಗಿ ನೋಡಿ. ಈ ವ್ಲಾಗ್ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ.
ಇನ್ನೂ ಇಷ್ಟ ಆದರೆ ಮಾಡ್ತಾರೆ, ಸುಮ್ಮನೆ ಇಷ್ಟ ಆಗಲಿ ಎಲ್ಲ. ಇಷ್ಟ ಆದ್ಮೇಲೆ ಅವರಾಗ ಅವರೇ ಮಾಡ್ತಾರೆ ಎಲ್ಲ.
ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಹೋಗೋಣ, ಹೇಗಿರುತ್ತೆ ಇವತ್ತಿನ ದಿನ ಅಂತ ನೋಡೋಣ. ಒಂಥರ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ವೀಕ್ ಡೇಸ್ ಎಲ್ಲ ಕೆಲಸ ಮಾಡಿ ಮಾಡಿ ಬೋರ್ ಆಗಿರುತ್ತೆ. ವೀಕೆಂಡ್ಸ್ ಎಲ್ಲಾದರೂ ಹೋಗೋಣ ಅಂತ ಅನಿಸ್ತಾ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ವರ್ಕ್ ಮಾಡೋರ್ಗು ಹಿಂಗೆ ಅಂತ ಅನಿಸುತ್ತೆ. ಸೊ ಬನ್ನಿ ಇವತ್ತಿನ ದಿನ ಹೇಗಿರುತ್ತೆ ಅಂತ ನೋಡೋಣ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ಬನ್ನಿ ಹೋಗೋಣ.
ನಾವು ಮನೆ ಬಿಡೋ ಅಷ್ಟರಲ್ಲಿ ಆಲ್ಮೋಸ್ಟ್ 10 ಗಂಟೆನೇ ಆಗೋಗಿತ್ತು. ನಾವು ಬೇಗ ಬಿಡೋಣ ಅಂತ ಅಂದ್ಕೊಂಡ್ವಿ, ಬಟ್ ರೆಡಿ ಆಗೋ ಅಷ್ಟರಲ್ಲಿ ಲೇಟೇ ಆಗೋಯ್ತು. ಸೊ ಆಲ್ಮೋಸ್ಟ್ 10 o'clock ಹಾಗೆ ಮನೆ ಬಿಟ್ಟಿದ್ದು. ಎಲ್ಲಾದರೂ ಹೊರಡುವಾಗ ನಾವೇ ಒಂದು ಟೈಮ್ ಅಂದ್ಕೊಂಡಿರ್ತೀವಿ, ಆದರೆ ನಾವು ಕಂಪ್ಲೀಟಾಗಿ ರೆಡಿಯಾಗಿ ಹೊರಡೋದೇ ಒಂದು ಟೈಮ್ ಆಗಿರುತ್ತೆ. ಯೂಶ್ವಲಿ ಲೇಟ್ ಆಗೇ ಆಗುತ್ತೆ. ನಾವು ಯಾವಾಗ ಹೊರಗೆ ಹೋಗುವಾಗಲೂ ಹಿಂಗೆ ಆಗುತ್ತೆ. ಆಲ್ಮೋಸ್ಟ್ 1 ಅವರ್ 2 ಅವರ್ ಲೇಟ್ ಮಾಡೇ ಮಾಡ್ಕೋತೀವಿ. ಸೊ ಲೇಟ್ ಆಗಿತ್ತಲ್ವ, ಇನ್ನೇನು ಬೇಗ ಹೋಗೋಣ ಅಂತ ಅಂದ್ಕೊಂಡು ನೈಸ್ ರೋಡ್ ಮೇಲೆ ಹೋಗೋಣ ಅಂತ ಡಿಸೈಡ್ ಮಾಡಿಕೊಂಡು ನೈಸ್ ರೋಡ್ ರೂಟ್ನ ಚೂಸ್ ಮಾಡ್ಕೊಂಡ್ವಿ. ಬಟ್ ನಾವೆಲ್ಲ ರೆಡಿಯಾಗಿ ಕಾರ್ ಹತ್ರ ಬಂದ್ರೂ ಕಾರಲ್ಲಿ ಬ್ಲೂಟೂತ್ ಕನೆಕ್ಟ್ ಆಗಲಿಲ್ಲ. ಸೊ ಅದಕ್ಕೊಂದು 15 ನಿಮಿಷ ಇಲ್ಲೇ ವೇಸ್ಟ್ ಆಯಿತು.
ಏನೋ ಶರ್ಟ್ ಐತಾ
ಅಲ್ಲ, ಅದು ಹೊಲ್ದಿರೋದೇ ಟೈಟಾಗಿ ಹೊಲ್ದ್ಬಿಟ್ಟಿದ್ದ ಅವನು. ನಾನು ಇಕ್ತಾ ಇರಲಿಲ್ಲ. ಇವತ್ತು ಇಲ್ಲಿ ಬಿಸಾಕದಿಲ್ಲ ಎಲ್ಲ ಇಕ್ಕಿದ್ದು.
ಬಿಸಾಕದೇನಕ್ಕೆ ಅಂತ ಹಾಕೋಣದು.
ಹಾಂ,
ಹೊರಡೋಣ.
ಎಲ್ಲ ಸರಿಯಾಗಿ ಹೊಲ್ದವನು. ಇದೆಲ್ಲ ಇಲ್ಲಿ ಟೈಟ್ ಮಾಡ್ಬಿಟ್ಟವ್.
ಹುಡುಗಿರ್ ಬಟ್ಟೆ ಆದ್ರೆ ಹೆಂಗಾರು ಅಲ್ಟ್ರೇಷನ್ ಮಾಡಿಸ್ಕೋಬೋದು.
ಹಾಂ, ಬಟ್ಟಿಲ್ವಲ್ಲ, ಬಿಚ್ಚತ್ತೆ ಸೈಡಲ್ಲಿ.
ಹುಡುಗರ್ದು ಎಲ್ಲ ಹಾಂ ಕಟ್ ಮಾಡ್ಬಿಟ್ಟವ್ರೆ.
ಹಾಂ.
ಶರ್ಟ್ ಅಡಿಸಿ ಬಿಡಕ್ಕಾಗಲ್ಲಪ್ಪ, ಪ್ಯಾಂಟು ಶರ್ಟ್ನ.
ಏನೋ ಅಂಟಂಟ್ ಸಾಂಗ್ ಹಾಕಿದ್ಯಾ ಬೆಳಗ್ಗೆ ಬೆಳಗ್ಗೆ. ಹೊರಡೋಣ.
ಹ್ಞೂ.
ಇರ ಒಂದು ನಿಮಿಷ ರೀ.
ಪಾಪ ಇವನ್ ಜೊತೆ ಟ್ರಿಪ್ ಹೋಗುವಾಗ್ಲೂ ಬೈಸ್ಕೊಬೇಕು.
ಯಾವಾಗ ಗಾಳಿ ಬತ್ತು.
<laughs> ಏನ್ ಮಾಡ್ತಿದ್ಯಾ?
ಬ್ಲೂಟೂತ್ ಕನೆಕ್ಟ್ ಮಾಡ್ತಿದ್ದೆ.
ಉಪ್ಪಿ ಸಾಂಗಲ್ಲ?
ಗೊತ್ತಾಗಲ್ಲ ನೆಕ್ಸ್ಟ್ ಟೈಮ್.
<laughs> ಗೊತ್ತಾಯ್ತು, ಅದಕ್ಕೆ ಹೇಳಿದ್ದು. ನನ್ನ ಆಡಿಯನ್ಸ್ ಗೊತ್ತಾಗಿಲ್ಲ ಅಂದ್ರೆ ಗೊತ್ತಾಗ್ಲಿ ಅಂತ.
ಕೆಳಗಡೆ ಮಾಡಿ ಅನ್ಸ ನಿಂದು ಇದು.
ಕಾರಲ್ಲಿ ಬಂದು ಕುತ್ಕೊಂಡು ಎಷ್ಟು 15 ನಿಮಿಷ ಆಯಿತು, ನಿನ್ನ ಬ್ಲೂಟೂತ್ ಕನೆಕ್ಟ್ ಮಾಡ್ತವನೆ. ಎಂಥ ಜನ ಗುರಾಯಿಸ್ತಾನೆ
ಯಾಕೆ ಜನರೇ, ಯಾಕೆ ಜನರೇ?
ಎಂಥ ಜನರೇ. ಇವಳನ್ನ ಕರ್ಕೊಂಡು ಹೋಗೋದು ಬೇರೆ ಎಲ್ಲ ಅಂತ ವೀಕೆಂಡ್ಸು ಇವಳ ಕೈಲಿ ಬೇರೆ ಬೈಸ್ಕೊಬೇಕು ಅಂತ ಮನ್ಸಲ್ಲಿ ಅನ್ಕೊಂತ ಇರ್ತಾನೆ.
ಎಲ್ಲ ಇವಳೆ ಇದು ಮಾಡ್ಕೊಂತ ಎಲ್ಲ ಪ್ರತಿಯೊಂದು ಹೇಳೋದು ಇವಳೆ.
ಇವಾಗ ಮಳೆಗಾಲ ಅಲ್ವಾ, falls ಗೆ ಹೋಗೋಣ ಅಂತ ಅನ್ಕೊಂಡಿದ್ದೀವಿ. chunchi falls ಅಂತ ಯಾವುದೋ ಇದೆಯಂತೆ, ನಿನ್ನೆ ಇಂಟರ್ನೆಟ್ಟಲ್ಲಿ ನೋಡಿದ್ದು. ಆಮೇಲೆ mekedatu ಹತ್ರ ಹೋಗೋಣ ಅಂತ. ಅಲ್ಲಿ ಇವಾಗೆಲ್ಲ ಮಳೆ ಇರೋದ್ರಿಂದ ಒಂದು ಸ್ವಲ್ಪ ನೀರೆಲ್ಲ ಜಾಸ್ತಿ ಇರುತ್ತೆ, ಸೊ ಅದಕ್ಕೆ ಅಲ್ಲಿಗೆ ಹೋಗೋಣ.
ಸೊ ಫೈನಲಿ ಹೊರಟ್ವಿ. ಮೊದಲು revanna siddeshwara betta ಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಇರೋದು. ನೈಸ್ ರೋಡ್ ಮೇಲೆ ಹೊರಟ್ವಿ. ನನ್ನ ತಮ್ಮನ ಫ್ರೆಂಡು ಹಾಗೆ ಅಲ್ಲಿ ಕೆಂಗೇರಿ ಹತ್ರ ಸಿಗ್ತಾರೆ ಅಂತ ಹೇಳಿದರು. ಸೊ ಹಾಗೆ ಪಿಕಪ್ ಮಾಡಿಕೊಂಡು ಹೋಗೋಣ ಅಂತ.
ಅಖಿಲನ್ನ ಇವಾಗ ಪಿಕಪ್ ಮಾಡಿದೀವಿ. ಎಲ್ಲಿಂದ?
Bidadi ನಿಯರ್ Bidadi Kengeri.
Bidadi Kengeri ಹತ್ರ ಪಿಕಪ್ ಮಾಡಿದ್ದು. ಇವಾಗ bidadiಗೆ ಬಂದಿದ್ದೀವಿ. ಇಲ್ಲಿ ತಟ್ಟೆ ಇಡ್ಲಿ ಏನೋ ಫೇಮಸ್ ಅಂತ ಹೇಳಿರ್ತಾರೆ.
ತಟ್ಟೆ ಇಡ್ಲಿ. ಇಲ್ಲಿ ಏನ್ ಗೊತ್ತಾ, ತಟ್ಟೆ ಇಡ್ಲಿ ತಿನ್ನೋ ಬದಲು ಬಿರಿಯಾನಿನೇ ತಿನ್ಬೋದು, ಅಷ್ಟು ರೇಟ್ ಇರುತ್ತೆ, 80 ರೂಪಾಯಿ 90 ರೂಪಾಯಿ.
ಹೌದಾ? ಬಂದಿದ್ದ ನೀನ್ ಇಲ್ಲಿ?
ನಾಳೆ ತಿಂದಿದ್ವಲ್ಲ, 2 ವರ್ಷದ ಮುಂಚೆನೆ ತಿಂದಿದ್ವಿ.
ಓಕೆ, ಇಲ್ಲೇನೋ ಫೇಮಸ್ ಅಂತ ಹೇಳ್ತಾರಪ್ಪ, ತಟ್ಟೆ ಇಡ್ಲಿ ಚೆನ್ನಾಗಿರುತ್ತೆ ಅಂತಾರೆ. ಫಸ್ಟ್ ಟೈಮ್ ಟ್ರೈ ಮಾಡೋಣ ಅಂತ ಬಂದಿದ್ದೀವಿ. ರೇಟ್ ಎಷ್ಟಿರುತ್ತೆ ನೋಡ್ಬೇಕು.
ಇನ್ನೊಂದು 20 ರೂಪಾಯಿ ಹಾಕಿದ್ರೆ ಫ್ರೆಂಡ್ಸ್ ಬಿಸಿ ಬಿಸಿ ಬಿರಿಯಾನಿನೇ ತಿನ್ಬೋದು.
ತುಂಬ ಜನ ಹೇಳೋದು ಕೇಳಿದ್ದೆ, bidadiಲಿ ತಟ್ಟೆ ಇಡ್ಲಿ ತುಂಬ ಫೇಮಸ್ಸು, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ನಾವು ಮನೇಲಿ ತಿಂಡಿ ಮಾಡ್ಕೊಂಡು ಬಂದಿದ್ವಿ, ಆದರೂ ಟೇಸ್ಟ್ ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ಇಡ್ಲಿ ತೊಗೊಂಡ್ವಿ. ಆದರೆ ಕಾಸ್ಟು ಒಂದು ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು. ಟೇಸ್ಟು ಓಕೆ ಓಕೆ ಇತ್ತು, ಏನು ಅಂತ ಸ್ಪೆಷಲ್ ಅಂತ ಏನು ಅನ್ನಿಸ್ಲಿಲ್ಲ.
30 30 15 ರೂಪಾಯಿ ವಡೆ, 10 10 ರೂಪಾಯಿ ತಗೊಳ್ಳಿ, 40 ರೂಪಾಯಿ
ಏನೋ ತಟ್ಟೆ ಇಡ್ಲಿ ಸ್ಪಿಟ್ಟಪ್ ಹೇಳ್ತಾ ಇದೀಯಾ, ಹೆಂಗೆ 70 ರೂಪಾಯಿ?
ವರ್ತಿಲ್ಲ ಅಂತ
ಜಾಸ್ತಿ ರೇಟ್ ಆದಾಗ. ಇವಾಗ ಅದು 15 ರೂಪಾಯಿ 15 ರೂಪಾಯಿ ಎರಡು ತಟ್ಟೆ ಇಡ್ಲಿ ಅಂದ್ರೂ 30 ರೂಪಾಯಿ, ಆ ವಡೆ 5 ರೂಪಾಯಿ ಆದ್ರೂ 10 ರೂಪಾಯಿ ತಗೊಂಡ್ರು 40 ರೂಪಾಯಿ, 40 ರೂಪಾಯಲ್ಲಿ 70 ರೂಪಾಯಲ್ಲಿ ಫುಲ್ಲು ಸ್ಕ್ಯಾಮ್ ಇಲ್ಲಿ.
ಹಾ, ಏನೋ ಬಿಡಪ್ಪ,
ನಾವೇನ್ ಡೈಲಿ ನಾ ತಿಂತೀವಿ.
ಅದೇ ಅಪರೂಪಕ್ಕಲ್ವಾ. ಹೆಂಗಿದೆ ಟೇಸ್ಟು?
ಪರವಾಗಿಲ್ಲ, ನಾರ್ಮಲ್ ಇದ್ದಂಗೆ ಐತೆ.
ನಾರ್ಮಲ್ ಇದ್ದಂಗೆ ಐತೆ,
ಬೆಣ್ಣೆ ಒಂದ್ ಸ್ವಲ್ಪ ಮೇಲ್ಗಡೆ ಹಾಕೋರು ಅಷ್ಟೇ. ಒಂದೇ
ಅದಕ್ಕೆ 70 ರೂಪಾಯಿ.
ಎರಡು ಇಡ್ಲಿ ಮೇಲೆ ಹಾಕಲ್ಲ, ಒಂದ್ ಇಡ್ಲಿ ಮೇಲೆ ಮಾತ್ರ ಹಾಕ್ತಾರೆ.
ಅದು ಒಂದು ಇಷ್ಟ ಆಗ್ತಾರಷ್ಟೇ.
ಏನೋ ಒಂದ್ ಕೆಜಿ ಹಾಕ್ತಾರ ಕೊಡ 70 ರೂಪಾಯಿ.
ಈಗ ಇಡ್ಲಿ ಎಲ್ಲ ತಿಂದ್ಕೊಂಡು revanna siddeshwara betta ದ ಕಡೆ ಹೊರಡ್ತಾ ಇದ್ದೀವಿ. ಈ ಮೈಸೂರು ರೋಡಲ್ಲಿ ಗಾಡಿ ಓಡಿಸೋದೇ ಒಂಥರ ಚಂದ ಅಂತ ಹೇಳ್ಬೋದು. ಅದರಲ್ಲೂ ನಮ್ಮ kannada ಸಾಂಗ್ಸ್ನೆಲ್ಲ ಹಾಕ್ಕೊಂಡು ಕೇಳ್ಕೊಂಡು ಹೋಗ್ತಾ ಇದ್ರೆ ಒಂಥರ ಚೆನ್ನಾಗಿ ಅನಿಸ್ತಿರುತ್ತೆ. ಯಾರಿಗೆ ಈ ಥರ ಲೌಡಾಗಿ ಮ್ಯೂಸಿಕ್ ಕೊಟ್ಕೊಂಡು ಸಾಂಗ್ ಕೇಳ್ಕೊಂಡು travel ಮಾಡೋದಕ್ಕೆ ಇಷ್ಟ ಆಗುತ್ತೆ ಅಂತ ಕಮೆಂಟ್ ಮಾಡಿ. ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀವಿ. ಈಗ ಬೆಟ್ಟ ರೀಚ್ ಆದ್ವಿ. ರೀಚ್ ಆಗೋ ಅಷ್ಟರಲ್ಲಿ ಆಲ್ಮೋಸ್ಟ್ 12 ಗಂಟೆನೇ ಆಗಿತ್ತು.
ಏನ್ ಅಖಿಲ ಬೆಟ್ಟ ಹಿಂಗೈತೆ?
ಅಕ್ಕ, ಎಲ್ಲ ಬೆಟ್ಟ ನಿಮ್ ಯಾಕೆ ಒತ್ತಬೇಕು? ಕೆಳಕಿರುತ್ತೆ ಅನ್ಕೊಂಡಿದ್ರೆ ನೀವು ಇಷ್ಟು ದಿವಸ.
ಹಂಗಲ್ಲ ಅಖಿಲ, ಹಿಂಗಿರುತ್ತೆ, ಒಂಚೂರು ಸ್ಲೋಪ್ ಆಗಿರುತ್ತೆ. ಇದೊಂಥರ ಹಿಂಗ್ ಹಿಂಗ್ ಮೇಲಕ್ಕೈತಲ್ಲ ಹತ್ತದ, ಒಂಥರ ಕಡ್ದಾಗೈತೆ ಅಂತಾರಲ್ಲ ಹಂಗೆ.
ಅಫ್ಕೋರ್ಸ್ ಎಲ್ಲ ಬೆಟ್ಟನ ಹಿಂಗೆ ಒತ್ಬೇಕು. ಹಂಗಾರೆ 2 ಕೆಜಿ ಕಮ್ಮಿ ಆಗ್ತೀನಿ ಅನ್ಸುತ್ತೆ ನಾನು.
ನಾನು
ಏನಾಗಲ್ಲ.
ನೋಡೋಣ, ಹತ್ತಣ ಬಾ. ಕೋತಿ ಏ ಸುಮ್ನಿರೋ, ಎದುರಿಸ್ಬೇಡ.
ಅಗಳಕ ಕೋತಿ.
ಇವಾಗ
ಯಾಕೆ ಅಳ್ತೀಯ? ಬಾ ಹೋಯ್ತಾ ಬಾ.
revanna siddeshwara betta ಕ್ಕೆ ಬಂದಿದ್ದೀವಿ. ಬೆಟ್ಟನ ಇವಾಗ ಹತ್ತಬೇಕು, ಇನ್ನ ಸ್ಟಾರ್ಟಿಂಗು.
ಇಳಿತಾ ಇದೀವಲ್ಲ ಅಕ್ಕ, ಮೆಟ್ಲು ಎಲ್ಲ.
ಇಳಿದ್ಬಿಟ್ಟು ಅಲ್ಲ ಸತ್ಬೇಕು, ಇನ್ನ ಸ್ಟಾರ್ಟಿಂಗು. ಎನರ್ಜಿ ಎಷ್ಟಿರುತ್ತೆ ನೋಡಬೇಕು.
ಇದು ರೇವಣ ಸಿದ್ದೇಶ್ವರ ದೇವಸ್ಥಾನ ಐತಲ್ಲ ಅಕ್ಕ?
ಮೊದಲನೇ ಪ್ಲೇಸು revanna siddeshwara betta ಕ್ಕೆ
ಗೂಗಲಲ್ಲಿ ನೋಡಿದಾಗ ಅದು ಎಷ್ಟು ಸ್ಟೆಪ್ಸ್ ಅಂತ ಇತ್ತು? 300, 3000, 3000 steps ಅಂತ ಏನೋ ಇತ್ತು ಅನ್ಸುತ್ತಲ್ವ?
3000 ಸ್ಟೆಪ್ಸಾ?
3000 ಸ್ಟೆಪ್, 3000 ಅನ್ಕ
3000 300
300 ಅನ್ಸುತ್ತೆ, 3000 ಎಲ್ಲರಲ್ಲ,
300 ಎಷ್ಟೋ
300 ಅನ್ಸುತ್ತೆ.
ಹಾಂ
ಇಲ್ಲಿ ಹಾಕಿರ್ತಾರೆ ನೋಡಿ, ಹೇಳ್ತೀವಿ.
ಏನ್ ಅದನ್ನೆಲ್ಲ ಹಾಕ್ಯಂತ್ರ ನೀನ್ ಕೌಂಟ್ ಮಾಡ್ಕೊಂಡತ್ತಾವ ಏನು ಏನಕ್ಕಿರೋದು ನೀನು?
ಅಂದ್ಕೊಂಡ್ವಿ.
ಮಾಮ್ಸ್ ಹೇಳ್ರಿ.
ಎತ್ತದು ಇಲ್ಲ.
ಇಲ್ಲೊಂದು temple ಬೇರೆ ಇದೆ.
ಬೆಟ್ಟ ಹತ್ತೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಬಟ್ ಬೆಟ್ಟ ಹತ್ತೋದಕ್ಕೂ ಮುಂಚೆ ಕೆಳಗಡೆ ನಿಮಗೆ ದೇವಸ್ಥಾನ ಸಿಗುತ್ತೆ. ಈ ಬೆಟ್ಟದ ಒಳಗಡೆನೆ ಒಂಥರ ಕೊರ್ದಿರೋ ಥರ ಅಲ್ಲಿ ದೇವಸ್ಥಾನ ಇದೆ ನೋಡೋದಕ್ಕೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ನೋಡೋದಕ್ಕೆ. ಬಟ್ ತುಂಬ ಕ್ಯಾಪ್ಚರ್ ಮಾಡ್ಕೊಳೋದಕ್ಕಾಗಲಿಲ್ಲ, ವಿಡಿಯೋಗ್ರಫಿ ಎಲ್ಲ not allowed ಅಂತ ಹೇಳಿದ್ರು. ಸೊ ಅದಕ್ಕೆ ಅಲ್ಲೇನು ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ಸೊ ಇವಾಗ ಬೆಟ್ಟ ಹತ್ತೋದಕ್ಕೆ ಶುರು ಮಾಡ್ಕೊಂಡ್ವಿ. ಇದೊಂಥರ ಲೈಕ್ ಹತ್ತೋದು ಇಳಿಯೋದು ಹತ್ತೋದು ಇಳಿಯೋದು ಅನ್ನೋ ಥರ ಇದೆ.
ಪರವಾಗಿಲ್ಲ, ಚೆನ್ನಾಗಿದೆ ಅಲ್ಲ ಹತ್ತಕ್ಕೆ. ಇನ್ನ ಎಷ್ಟು ಅರ್ಧ ಹತ್ತಿದೀವ ಅಲ್ಲಿ ಎಲ್ಲ ನೋಡು, ಲೇಕ್ ಎಲ್ಲ ಐತೆ, ಚೆನ್ನಾಗಿದೆ.
ಓ, ಲೇಕ್ ಎಲ್ಲ ಐತೆ. ಹ್ಞೂನಪ್ಪ.
ಅದೇ ಬೋಟಿಂಗ್ ಎಲ್ಲ ಹೋಗೋರಲ್ಲ
ಸ್ವಿಮ್ ಎಲ್ಲ ಹೊಡಿಬೋದು ಮಾಮ್ಸ್, ಸ್ವಿಮ್ ಹೊಡಿಬೋದು ಮಾಮ್ಸ್.
ಲಗೋರಿ ಆಡಕ್ಕೆ ಎಲ್ಲ ಜೋಡ್ಸವ್ರೆ ಬಾಲ್ಗೆಲ್ಲ ಐತೆ
ಇಲ್ಲಿ ನೋಡು.
ಅಪ್ಪ, ಇದು ಲಗೋರ್ ಎಲ್ಲ ಕಣ ಇದು. ನಿನ್ ಕಾನ್ಸೆಪ್ಟ್ ಗೊತ್ತಿಲ್ವೇನು ಇದು?
ಅಪ್ಪ ನಮ್ಗೇನೋ ಭಕ್ತಿ ಅಪ್ಪ,
ನಮ್ ಕಷ್ಟ ನಮಗೆ ಗೊತ್ತಪ್ಪ.
ನಮ್ ಕಷ್ಟ ನಮಗ್ ಗೊತ್ತು.
ನಿಮಗೆಲ್ಲ.
ವ್ಯೂ ನೋಡಕ್ಕಿಲ್ಲ ಅಲ್ಲಿ ತೋರ್ಸು, ಚೆನ್ನಾಗಿದೆ ಅಲ್ಲ. ಲೇಕ್ ಬೇರೆ ಇದೆ.
ಅಯ್ಯೋ, ನನ್ನ ಮಕ್ಳು ಯಾವ್ದು ಒಳ್ಳೆ ಜೈಲ್ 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 ತರ ಹಾಕ್ಯಾರಪ್ಪ ಒಳ್ಳೆ ಡಿ ಬಾಸ್ ಹಾಕ್ಬೇಕೆ.
ಏಕೆ ಎಲ್ಲಾರು ನೋಡೋದಪ್ಪ, ಒಂಥರ ಡಿಫ್ರೆಂಟ್ ಬೆಟ್ಟ.
ಇದೊಂಥರ ಡಿಫ್ರೆಂಟ್ ಆಗೇ ಇದೆ ಅಲ್ಲ ಬೆಟ್ಟ ಹತ್ತೋದು, ಒಂಥರ ಇಳಿಯೋದು ಹತ್ತೋದು ಇಳಿಯೋದು ಹತ್ತೋದು ಆ ತರ ಇದೆ.
ಹ್ಞೂನಪ್ಪ, ಅಲ್ಲಿ ಕೌಂಟೇ ಆಗಲ್ಲ ಇದು, ಬೆಟ್ಟ ಹತ್ತದಂಗೆ ಕೌಂಟೇ ಆಗಲ್ಲ.
ಹಾ, ಅದು ಇಳಿತಿದೀವ ಹತ್ತುತ್ತಾ ಇದೀವ ಒಂದು ಗೊತ್ತಾಗ್ತಾ ಇಲ್ಲ. ಬಟ್ ಹತ್ತದಂಗ ಅನ್ಸ್ತಾ ಇಲ್ಲ ಇಲ್ಲಿವರೆಗೂ.
ಏನೋ ಗೊತ್ತಾಗ್ತಾ ಇಲ್ಲ.
ಹಾ, ಗೊತ್ತಾಗ್ತಿಲ್ಲ ಸದ್ಯಕ್ಕೇನು ಗೊತ್ತಾಗ್ತಿಲ್ಲ.
ಗೊತ್ತಾಗ್ತಿಲ್ಲ ಅಂದ್ರೆ ಹೋಗಿ ಮನೆಗೆ.
ಬಂದಿರೋದೇನು ಹೋಗಕ್ಕೇನು, ನೋಡಕ್ಕೆ, explore ಮಾಡಕ್ಕೆ.
ಬೆಟ್ಟ ಹತ್ತುತ್ತಾ ಇಲ್ಲಿ ಮಧ್ಯದಲ್ಲಿ ಒಂದು ಪುಟ್ಟ ಗಣೇಶನ ನೋಡ್ಬೋದು ನೀವು, ತುಂಬ ಚೆನ್ನಾಗಿದೆ ಇಲ್ಲಿ. ಹಾಗೆ ಹೋಗ್ತಾ ಹೋಗ್ತಾ ಅಲ್ಲಿ ಒಂದು ಅಳಿಲು ಸಿಕ್ಕಿತ್ತು, ನೋಡಿ ಹೆಂಗಿದೆ ಅಂತ.
ನಿಂದ
ನನಗೆ
ಏ ಮೈಮೆ
ಆ ಅಳಿಲ್ನ ಕೈ ಮೇಲೆ ಬಿಡ್ಸ್ಕೊತಾ ಇದ್ರು ಎಲ್ಲರೂ. ಸೊ ನನಗೂ ಸಿಕ್ಕಾಪಟ್ಟೆ ಭಯ ಆಗ್ತಿತ್ತು, ಬಟ್ ಆದರೂ ಟ್ರೈ ಮಾಡಿದೆ. ಆ ಅಜ್ಜಿ ಪಾಪ ಹೋಗಕ್ಕೆ ಬಿಡಬೇಡಿ ಅಂತ ಹೇಳ್ತಿದ್ರು, ಅದು ಹಾಗೆ ಕೆಳಗೆ ಹೋಗ್ಬಿಡ್ತು. ಒಂದು ಸ್ವಲ್ಪ ಸೆಕೆಂಡ್ಸ್ ಇತ್ತು ನನ್ನ ಕೈ ಮೇಲೆ ಅಷ್ಟೇ. ಸೊ ಹಾಗೆ ಬೆಟ್ಟ ಹತ್ತುತ್ತಾ ಹತ್ತುತ್ತಾ ಇಲ್ಲಿ ದೇವ್ರ ಮೆರವಣಿಗೆನೂ ಕರ್ಕೊಂಡು ಬಂದರು. ನೋಡಿ ಎಷ್ಟು ಚೆನ್ನಾಗಿದೆ ವ್ಯೂ ಅಂದರೆ, ಒಂಥರ ಮನಸ್ಸಿಗೆ ಬೇಜಾರಾದಾಗ ಈ ಥರ ವ್ಯೂ ನೋಡಿಕೊಂಡು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಾವು ಇನ್ನೂ ಅರ್ಧ ಬೆಟ್ಟ ಹತ್ತಿದ್ವಿ ಅನ್ಸುತ್ತಷ್ಟೇ. ನೋಡಿ ಎಷ್ಟು ಜನ ಇದ್ದಾರೆ ಇಲ್ಲಿ ಅಂದರೆ, ಹಾಗೆ ಹತ್ತೋದಕ್ಕೆ ಕಷ್ಟ ಅಂತ ಏನು ಅನ್ಸಲ್ಲ, ಬಟ್ ಒಂದು ಸ್ವಲ್ಪ ಹುಷಾರಾಗಿ ಹತ್ಬೇಕು. ಯಾಕಂದರೆ ಸ್ಟೆಪ್ಸ್ ಎಲ್ಲ ಒಂಥರ ಚಿಕ್ಕ ಚಿಕ್ಕದಾಗಿದೆ, ಹಾಗೆ ಅಲ್ಲಿ ಕಂಬಿಗಳೆಲ್ಲ ಹಾಕಿದ್ದಾರೆ ಸಪೋರ್ಟ್ಗೆ, ಬಟ್ ಹುಷಾರಾಗಿ ಹತ್ಬೇಕು. ಚಿಕ್ಕ ಮಕ್ಳನ್ನೆಲ್ಲ ಕರ್ಕೊಂಡೋದ್ರೆ ಹತ್ತೋದು ಸ್ವಲ್ಪ ಕಷ್ಟನೇ ಆಗುತ್ತೆ.
ಸೊ ಆಲ್ಮೋಸ್ಟ್ ಒಂದು ಅರ್ಧ ಬೆಟ್ಟ ಹತ್ತಿದೀವಿ. ತುಂಬಾ ಸ್ಟೀಪ್ ಆಗಿದೆ.
ಅದ್ರಾಗೇನೈತೆ,
ಇವಾಗ ಮುಗಿತಿದ್ದಲ್ಲ ಈ ಕಡೆ ಜಾಗ ಬಿಡ್ಬೇಕು.
ಇನ್ನ ಅರ್ಧ ಬೆಟ್ಟ ಐತೆ, ಹತ್ತತಾನೇ ಇದ್ದೀವಿ.
ಬಟ್ ವೆದರ್ ಚೆನ್ನಾಗಿದೆ, ಬಿಸಿಲಿದ್ರೆ ಹತ್ತಕ್ಕಾಗ್ತಿರ್ಲಿಲ್ಲ.
ಡೆಸ್ಟಿನೇಷನ್ ಏನೇ ಬೇಕಿಲ್ಲ, ಬ್ಯೂಟಿಫುಲ್ ಡೆಸ್ಟಿನೇಷನ್ ನೋಡ್ಬೇಕಂದ್ರೆ ಹತ್ಲೇಬೇಕು.
ಫೈನಲಿ ಬೆಟ್ಟದ ತುದಿ ರೀಚ್ ಆದ್ವಿ. ಹಾಗೆ ಇಲ್ಲಿ ದೇವ್ರ ಮೆರವಣಿಗೆ ಕರ್ಕೊಂಡು ಬರ್ತಾ ಇದ್ರು ಅಂತ ಹೇಳ್ದೆ ಅಲ್ವಾ, ಸೊ ಎಲ್ಲರೂ ಇಲ್ಲಿ ದೇವ್ರ ಕೆಳಗಡೆ ಹೋಗ್ತಾ ಇದ್ರು. ಸೊ ನಾನು ಹಾಗೆ ಹೋಗಿ ಬಂದೆ ಈ ಕಡೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಸಿಕ್ಕಾಪಟ್ಟೆ ಗಾಳಿ ಇತ್ತು, ತುಂಬಾನೇ ಜನ ಇದ್ರು. ಹಾಗೆ ಕೆಳಗಡೆ ಒಂದು ಲೇಕ್ ಕೂಡ ಇದೆ, ನೀವು ನೋಡ್ಬೋದು. ಒಂಥರ ಸಖತ್ತಾಗಿತ್ತು ಎನ್ವಿರಾನ್ಮೆಂಟ್, ಹಾಗೆ ಆ ವೆದರ್ಗೆ ತುಂಬ ಚೆನ್ನಾಗಿತ್ತು. ನೀವು ಗಾಳಿ ಕೂಡ ಕೇಳಿಸ್ಕೊತಿರ್ಬೋದು ಎಷ್ಟು ಗಾಳಿ ಇದೆ ಅಂದರೆ. ನೋಡಿ ಕೂದಲೆಲ್ಲ ಹೇಗಾಗ್ಬಿಟ್ಟಿದೆ, ಸಿಕ್ಕಾಪಟ್ಟೆ ಗಾಳಿ ಇತ್ತು, ಬಟ್ ಚೆನ್ನಾಗಿತ್ತು. ಹಾಗೆ ಕೋತಿಗಳಿರ್ಲಿಲ್ಲ ನಾವು ಬೆಟ್ಟ ಹತ್ತಿದಾಗ. ಇವಾಗ ನೋಡಿ ಕೋತಿಗಳು ಬಂದು ಅಲ್ಲಿ ಪಾಪ ಯಾರೋ ಕೂತಿದ್ರು, ಅವ್ರನ್ನ ಫುಲ್ ಚೆನ್ನಾಗಿ ಆಟ ಆಡಿಸ್ತಾ ಇತ್ತು. ನಾನು ಹಾಗೆ ಕ್ಯಾಪ್ಚರ್ ಮಾಡಿಕೊಂಡೆ. ನೋಡಿ ಗಾಳಿಲಿ ಈ ಥರ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಬಟ್ ನಾನು ವೀಡಿಯೋ <laughs> ಮಾಡ್ಕೊಳ್ಳೋಣ ಅಂತ ಹೋದೆ, ನನ್ನ ಡ್ರೆಸ್ಸು ಕೂದಲು ಎಲ್ಲ ತುಂಬ ಹಾರ್ತಾ ಇತ್ತು. ಒನ್ ಡೇ ಟ್ರಿಪ್ ಹೋಗಬೇಕು, ಎಲ್ಲಾದರೂ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅಂದರೆ ಈ ಬೆಟ್ಟಕ್ಕೆ ಬರ್ಬೋದು. ಒಂಥರ ಆ ದೇವ್ರ ದರ್ಶನ ಪಡೆದಂಗೂ ಆಗುತ್ತೆ, ಹಾಗೆ ಒಂದು ಒಳ್ಳೆ ಎನ್ವಿರಾನ್ಮೆಂಟಲ್ಲಿ ಟೈಮ್ ಸ್ಪೆಂಡ್ ಮಾಡ್ದಂಗೂ ಆಗುತ್ತೆ.
ಫೈನಲಿ ಗಾಯ್ಸ್ ಮುಗಿಸ್ಕೊಂಡು ರಾಮದೇಶ್ವರ ಬೆಟ್ಟ.
ಏಯ್, ಯಾವ ಬೆಟ್ಟ?
ರಾಮದೇಶ್ವರ ಬೆಟ್ಟ, ಶ್ರೀ ಸಿದ್ದರಾಮೇಶ್ವರ ತಾನೆ?
ರಾಮದೇಶ್ವರ. ಅಯ್ಯೋ, ದೇವ್ರ ಹೆಸ್ರೇ ಮರ್ತ್ಬಿಟ್ಟವನೆ.
ಮತ್ತೆ ಯಾವುದು?
Revanna Siddeshwara ಬೆಟ್ಟ.
ಹಾ, ರೇವಣ ಸಿದ್ದೇಶ್ವರ.
ಹತ್ತು ಇಳಿದ್ವಿ.
ಬೆಟ್ಟ ಹತ್ತಿ ಇಳಿದು ಮುಗಿಸ್ಕೊಂಡು ಇವಾಗ ವಾಪಸ್ ಹೋಗ್ತಾ ಇದೀವಿ.
ಯಾವ್ದೊಂದು ವ್ಯೂ ಪಾಯಿಂಟ್ ಐತೆ, ಸಿಂಪಲ್ ಹಂಗೆ ಒಂದು ವಿಸಿಟ್ ಹಾಕೋಣ ಅಂತ.
ಅಲ್ಲಿ ಇನ್ನೊಂದು ಕನ್ಫ್ಯೂಸ್ ಏನಾಗೋದು ಅಂದ್ರೆ, ಇರೋ ಅವ್ರಿಗೆ ಹೇಳ್ಬಿಡೋಣ, ಬೆಟ್ಟ ಫುಲ್ ಹತ್ತುತ್ತೀರಾ, ಹೋಗಿದ ತಕ್ಷಣ ನಮಗೆ ಫುಲ್ ವ್ಯೂ ಪಾಯಿಂಟ್ ಸಿಗುತ್ತೆ, ದೇವಸ್ಥಾನ ಇಲ್ಲ ಅಂತ ಅನ್ಸುತ್ತೆ. ಬಟ್ ಆ ಕಡೆ ನೋಡಿದ್ರೆ ಅದು ಇಳಿಯೋದು ಅಂತ ಅನ್ಸುತ್ತೆ, ಇಳಿಯೋ ಜಾಗ ಅನ್ಸುತ್ತೆ.
ಇನ್ನೊಂದು ದೇವಸ್ಥಾನ ಐತೆ,
ಬಟ್ ಅಲ್ಲಿ ದೇವಸ್ಥಾನ ಇದೆ ಅಂತ ಗೊತ್ತಿರಲ್ಲ. ಸೊ ಯಾರಾದ್ರೂ ಬಂದವರು ಮೇಲ್ ಸುಮ್ಮನೆ ವ್ಯೂ ಪಾಯಿಂಟ್ ನೋಡ್ಕೊಂಡು ದೇವಸ್ಥಾನ ಇಲ್ಲ ಅಂತ ಮಿಸ್ ಮಾಡ್ಕೋಬೇಡಿ. ಆ ಕಡೆ ಹೋದ್ರೆ ಅಲ್ಲಿ ದೇವಸ್ಥಾನ ಇದೆ, ದೇವಸ್ಥಾನ ನೋಡ್ಕೊಂಡು ಮತ್ತೆ ಈ ಕಡೆನೇ ಬರ್ಬೇಕು ಇಳಿಯೋದಕ್ಕೆ.
ದೇವಸ್ಥಾನ ಐತೆ, ಅದೇ ಮೇನ್ ದೇವಸ್ಥಾನ. ಅರೌಂಡ್ ಒಂದು
ಅದೇ ಮೇನ್ ದೇವಸ್ಥಾನ.
ಅವರೆಲ್ಲ ನಿಮ್ ತರ ಕೆಪ್ಪರ್ ನನ್ನ ಮಕ್ಕಳನ್ನ ಮಿಸ್ ಮಾಡ್ಕೊಳಕ್ಕೆ.
500 ಐತಾ? 400 ಮೆಟ್ಲಿಕ್ಕೆ ಇದಾವ.
500 ಮೆಟ್ಲ ಎಷ್ಟಪ್ಪ ಕೌಂಟ್ ಮಾಡಲಿಲ್ಲ, ಬಟ್ ಹತ್ಬಹುದು.
ಅರೌಂಡ್.
ಏನು ಒನ್ ಅವರ್ ಅಲ್ಲಿ ಹತ್ಬೋದು, ಏನಂತ ಜಾಸ್ತಿ ಏನಾಗಲ್ಲ.
ಏನೆಲ್ಲ ಅಜ್ಜ ಅಜ್ಜಿಗಳು ಹಚ್ಚುತ್ತಾರೆ, ನಿಮ್ಗೇನು ಹತ್ಬೋದು
ಒನ್ ಟೈಮ್ ಬರ್ಬೋದು, ಚೆನ್ನಾಗಿದೆ ದೇವಸ್ಥಾನ. ಆಮೇಲೆ ಇವತ್ತು ತುಂಬಾ ಚೆನ್ನಾಗಿ ಗಾಳಿ ಬರ್ತಿದೆ, ಬಿಸಿಲಲ್ಲೆಲ್ಲ ಅಂದ್ರೆ ಹತ್ತಕ್ಕಾಗಲ್ಲ ಅನ್ಸುತ್ತೆ. ವೆದರು ತುಂಬಾ ಚೆನ್ನಾಗಿದೆ. ಸೊ ನೋಡಿ ಎಷ್ಟೊಂದು ಜನ ಬಂದಿರ್ತೀರ ಅನ್ಸುತ್ತೆ.
ನೋಡಿ.
ಯಾರಾದ್ರೂ ಬಂದಿಲ್ಲ ಅಂದ್ರೆ ಒನ್ ಡೇ ಟ್ರಿಪ್ ಬರ್ಬೋದು ವಿತ್ ಫ್ಯಾಮಿಲಿ ಫ್ರೆಂಡ್ಸ್.
ಬಂದಿರೋರು ಕಮೆಂಟ್ ಮಾಡಿ, ಬಂದಿರೋರು ಕಮೆಂಟ್ ಹಾಕಿ.
ಏನೋ ಬೆಳ್ಳೆ ನಡೆಸ್ತಾ ಇದೆಯಾ ಮಜ್ಜಿಗೆ ಒಳಗೆ?
ಅದು ಕರೆಕ್ಟಾಗಿ
ಹೆಂಗಿತ್ತು ಊಟ?
ಚೆನ್ನಾಗಿತ್ತು. ಯಾಕೆ?
ಚೆನ್ನಾಗಿತ್ತಲ್ಲ?
ಅದೇ ಕಣ, ಯಾವ ತೊಟ್ಟಿ ಕಣ ಇದು, falls ಅಲ್ಲ.
ಮಾಂಸ ಇದ್ದಂಗೆ.
ಇದಾ ಇಂಟರ್ನೆಟ್ ಅಲ್ಲಿ ಏನೋ ಬೇರೆ ತರ ಇತ್ತಲ್ಲ.
ಅಪ್ಪ ಇಂಟರ್ನೆಟ್ ಅಲ್ಲಿ ತೋರ್ಸೋದು.
revanna siddeshwara betta ಕ್ಕೆ ಹೋಗಿ ಇವಾಗ ಚುಂಚಿ ಫಾಲ್ಸ್ಗೆ ಬಂದಿದೀವಿ. ಇಲ್ಲೇನೋ ನೋಡ್ಬಿಟ್ಟು ಇದನ್ನೇ ಅಂತ ಅನ್ಕೊಂಡ್ಬಿಟ್ಟಿದ್ವಿ.
ಹ್ಮ್
ಇವಾಗ ಹೊರಡ್ತಾ ಇದೀವಿ. ಯಾರು ಜನ ಬಂದಿಲ್ಲ ಅಂತ ಅನ್ಕೊಂಡು ಅಲ್ಲಿಂದ ಬರುವಾಗ, ಬಟ್ ಆಮೇಲೆ ಇಲ್ಲಿಗೆ ಬಂದ್ಮೇಲೆ ಗೊತ್ತಾಯ್ತು ತುಂಬಾ ಜನ, ತುಂಬಾನೇ ಜನ ಬಂದಿದ್ದಾರೆ.
ಸಿಕ್ಕಾಪಟ್ಟೆ.
ಸೊ ಹೆಂಗಿರುತ್ತೆ falls ನೋಡ್ಬೇಕು, ಬನ್ನಿ ಹೆಂಗಿರುತ್ತೆ ಅಂತ ನಿಮ್ಗೂ ತೋರಿಸ್ತೀನಿ.
ಸೊ ಇಲ್ಲಿಂದ ನಾವು ನೆಕ್ಸ್ಟ್ ಹೊರಟಿದ್ದೆ ಚುಂಚಿ ಫಾಲ್ಸ್ಗೆ. ಅಲ್ಲಿ ನೀರಿರುತ್ತೆ ಅಂತ ಅಂದ್ಕೊಂಡು ಇಂಟರ್ನೆಟ್ ನೋಡ್ಕೊಂಡು ಹೊರಟ್ವಿ. ಬಟ್ ಅಲ್ಲಿ ಹೋಗಿ ನೋಡಿದ್ರೆ ನೀರೇ ಇರಲಿಲ್ಲ, ಒಂದು ಸ್ವಲ್ಪ ನೀರಿತ್ತು ಅಷ್ಟೇ. ಒಂಥರ ಡಿಸಪಾಯಿಂಟೇ ಆಯಿತು ಅಂತ ಹೇಳ್ಬೋದು. ಬಟ್ ಅಲ್ಲಿ ಹೋದ್ವಿ. ಅಲ್ಲಿ ಹೋಗಿ ಆ್ಯಕ್ಚುಲಿ chunchi falls ಹತ್ರಕ್ಕೆ ಹೋಗಬೇಕು ಅಂದರೆ ಒಂಥರ trekking ಅಂತಲೇ ಹೇಳ್ಬೋದು. ತುಂಬಾ ಹುಷಾರಾಗಿ ನೋಡ್ಕೊಂಡು ಹೋಗಬೇಕು, ಸಿಕ್ಕಾಪಟ್ಟೆ ಸ್ಲೈಡ್ ಆಗುತ್ತೆ, ಜಾರ್ತಿತ್ತು. ತುಂಬ ಹುಷಾರಾಗಿ ನೋಡ್ಕೊಂಡು ಹೋಗಬೇಕು. ಬಟ್ ಹತ್ರ ಹೋದರೆ ಅಲ್ಲೊಂದು ಸ್ವಲ್ಪ ನೀರಿತ್ತು, ಅಲ್ಲಿ ನಮಗೆ ಚೆನ್ನಾಗಿ ಅನ್ನಿಸ್ತು. ಫೋಟೋಸ್ ತೊಗೊಳೋದಕ್ಕಿರ್ಬೋದು, ಹಾಗೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದಕ್ಕಿರ್ಬೋದು, ತುಂಬ ಚೆನ್ನಾಗಿತ್ತು ಅದೇ. ಬಟ್ ನೀರಿದ್ದಾಗ ಹೋಗಬೇಕಾಗಿತ್ತು, ಜಾಸ್ತಿ ನೀರಿದ್ದಿದ್ದ ಟೈಮಲ್ಲಿ ಹೋಗಬೇಕಾಗಿತ್ತು. ಬಟ್ ನಾವು ಹೋಗಿದ್ದ ಟೈಮ್ ಸರಿ ಇಲ್ಲ ಅನಿಸುತ್ತೆ. ನೀವು ಯಾರಾದರೂ ಹೋಗಬೇಕು ಅಂತ ಅಂದ್ಕೊಂಡ್ರೆ ನೋಡಿಕೊಂಡು ನೀರಿರೋ ಟೈಮಲ್ಲಿ ಹೋಗಿ, ಅವಾಗ ಚೆನ್ನಾಗಿರುತ್ತೆ.
falls ನೋಡಕ್ಕೂ ಒಂಥರ trekking ತರ ಆಗ್ಬಿಟ್ಟೈತಿ ಇಲ್ಲಿ. ಅಲ್ಲೆಲ್ಲ ಫುಲ್ ಸಿಕ್ಕಾಪಟ್ಟೆ ಜಾರ್ತಿತ್ತು ಅಖಿಲ.
ಬಟ್ ಏನಾಗಿಲ್ವಲ್ಲ ಕೈ ಕಾಲು
ಅಪ್ಪ ಏನು ಬಿದ್ದಿಲ್ಲ, ಬಿದ್ದಿದ್ರೆ ಮಕ್ಕ ಸ್ಕ್ರಾಪ್ ಆಗಿರೋದು.
ಇಷ್ಟು.
ನೋಡಿ, ಆ ನೀರು ಹರಿತಿರೋ ಶಬ್ದ ನೀವು ಕೇಳ್ಬೋದು ಅಂತ ಅನ್ಸುತ್ತೆ. ಆ ಸೌಂಡ್ ಕೇಳೋದಕ್ಕೆ ಒಂಥರ ಚಂದ. ಸೊ ನಾವು ಹತ್ರದವರೆಗೂ ಹೋಗಿ ಅಲ್ಲೊಂದು ಸ್ವಲ್ಪ ಫೋಟೋಸು ವೀಡಿಯೋಸು ಎಲ್ಲ ಮಾಡ್ಕೊಂಡ್ವಿ.
ಸೊ ಚುಂಚಿ falls ಮುಗಿಸ್ಕೊಂಡು ಇವಾಗ mekedatu ಗೆ ಹೋಗೋಣ ಅಂತ ಬಂದಿದ್ವಿ. mekedatu ಗೆ ಬಿಡ್ತಾ ಇಲ್ಲ. ಯಾಕೆ ಅಂದ್ರೆ ಯಾಕ್ರೋ
ಫ್ಲಡ್ಸ್ ಆಗೈತಂತಲ್ಲ, ಅಲ್ಲೆಲ್ಲ ಹೋಗಕ್ ಆಗ್ತಿಲ್ವಂತೆ.
ಯಾ ಬದ್ನೆಕಾನ ಇಲ್ಲ, ಸುಮ್ನೆ ಇವ್ರು ಸುಮ್ನೆ ಎದ್ರಸ್ತಾರ ಅಷ್ಟೇ.
ಏನೋ ಗೊತ್ತಿಲ್ಲ ಇವರು.
ಏ ಆ
ಯಾಕಂದ್ರೆ ಮಾಮ್ಸ್ ಇಲ್ಲಿ ಮಳೆನೇ ಇಲ್ಲ ಮಾಮ್ಸ್, ಇಲ್ಲಿ ಯಾವ ಫ್ಲಡ್ಸ್ ಆಗುತ್ತೆ first of all
chunchi falls ಅಲ್ಲಿ ನೀರೇ ಇರ್ಲಿಲ್ಲ. ಅಲ್ಲಿಂದ ಇಲ್ಲಿಗೆ ಒಂದ್ 10 ಕಿಲೋಮೀಟ್ರು.
ನೀರ್ ಫೋರ್ಸ್ ಜಾಸ್ತಿ ಇದ್ರೆ ಬಿಡಲ್ವಂತೆ ಕಣೋ.
ಏನ್ ಫೋರ್ಸ್ ಇದೆಯೋ
ಅಷ್ಟೇ.
ಅದು KRS ನೀರೇನೋ ಬರ್ತದೇನೋ ಈ ಕಡೆ,
ಗೊತ್ತಿಲ್ಲ,
ಏನು
ಏನೋ
ಹೇಳೋಕ್ಕಾಗಲ್ಲ.
ಗೊತ್ತಿಲ್ಲಪ್ಪ.
ಇರ್ಬೇಕು. ಯಾರಾದ್ರೂ ಇವಾಗಿನ ಟೈಮಲ್ಲಿ mekedatu ಗೆ ಬರ್ಬೇಕು ಅಂತ ಅನ್ಕೊಂತಿದ್ರೆ ನೋಡ್ಕೊಂಡು ಬನ್ನಿ. ಆಮೇಲೆ ಇಲ್ಲಿಗೆ ಬಂದು ವಾಪಸ್ ಹೋಗ್ಬೇಕಷ್ಟೇ.
ಏನೋ ನ್ಯೂಸಾಗೆಲ್ಲ ಹಾಕಿರಂತಪ್ಪ ಇದನ್ನ.
2 ದಿನದ ಹಿಂದೆಯಿಂದ ಬಿಡ್ತಾ ಇಲ್ವಂತೆ.
ಹೌದಾ? 2 ದಿನದಿಂದನಾ?
ಬಿಡ್ತಾ ಇಲ್ಲ.
ಓಕೆ. ಇಲ್ಲೊಂದು ಬಸ್ಸೇ ಮಾಡ್ಕೊಂಡ್ ಬಂದಿದ್ರು ಅಲ್ವಾ ಯಾರೋ, ಎಲ್ಲಿಂದ ಬಂದಿದ್ರು ಗೊತ್ತಿಲ್ಲ.
ಇಲ್ಲ ಬಿಡ್ತಾರೆ, ಯಾರಾದ್ರ ಹತ್ರ ಹೇಳಿಸ್ಬೇಕು, ಯಾರು ಗಳಿಸ ನಾವು.
ಇಲ್ಲ, ಏನು DC order.
ಇವನಂತವ್ರಿಂದ ಹೇಳಿಸ್ಬೇಕು. ಹೋಗಿ ಅವಾಜ್ ಹಾಕಿದ್ರೆ ಹಿಂಗೆ ಅಂಬಡೆ ಕಡ್ಕೊಂಡು ಹಾಕಿದ್ರೆ ಅವಾಜು ಬಿಡ್ತಾರನ್ನು.
ಹಾ, ಅವಾಗಾದ್ರೆ ಬಿಡ್ತಾರೆ.
ಸರಿ, ಇವತ್ತು mekedatu ಗೆ ಹೋಗಕ್ ಆಗಿಲ್ಲ, ಸೊ ಅದೊಂದು ಫ್ಲಾಪ್ ಆಯ್ತು. ಚುಂಚಿ falls ಮುಗಿಸ್ಕೊಂಡು ಇವಾಗ ಮನೆ ಕಡೆ ಹೊರಡ್ತಾ ಇದೀವಿ.
ಏ ಆಯ್ತು ಬಿಡ, ಇನ್ನೇನು.
ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನೀವು ಇದು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲ ಮಾಡ್ಕೊಳ್ಳಿ ಅಷ್ಟೇ.
ನೀ ಎಷ್ಟೇ ಅವ್ರಿಗೆ ಇಷ್ಟ ಆದ್ರೇನೆ ಮಾಡ್ಕೊಂಬದ್, ನಾವ್ ಏನ್ ಹೇಳಿದ್ರು ಮಾಡ್ಕೊಂಬಲ್ಲ ಅವ್ರು,
ಎಷ್ಟೇ ಇಷ್ಟ ಆದ್ರೆ ಏನು ಹೇಳಿದ್ರು ಮಾಡ್ಕೊಳಲ್ಲ ಅವರು. ಅವ್ರು ಇಷ್ಟ ಆದ್ರೆ ಮಾಡ್ಕೊಳ್ಳೋದು.
ಮಾಡ್ಕೊಂಬದು.
ಸರಿ, ಬಾಯ್, ಸಿಗೋಣ ಮುಂದಿನ ವ್ಲಾಗಲ್ಲಿ.
ಸಿಗೋಣ, ಬಾಯ್.
ವ್ಲಾಗ್ ಏನೋ ಎಂಡ್ ಮಾಡಿಬಿಟ್ವಿ, ಬಟ್ ನೀವು ಹೋಗಬೇಡಿ, ಇನ್ನೂ ಕಂಟಿನ್ಯೂಷನ್ ಇದೆ. ನಾವು mekedatu ಗೆ ಹೋಗೋಕ್ಕಾಗಲ್ಲ ಅಂತ ಅಂದ್ಕೊಂಡ್ವಿ, ಆಮೇಲೆ ಅವ್ರು ಬಿಟ್ಟರು. ಸೊ ನಾವು sangama ವರೆಗೂ ಹೋದ್ವಿ. ಹೆಂಗೋ mekedatu ಗೆ ಬಿಡ್ತಾರಲ್ಲ ಅಂತ ಅಂದ್ಕೊಂಡು ಹೋದರೆ, ಬಟ್ ಇಲ್ಲಿಂದ ಹೋಗೋಕ್ಕಾಗಲಿಲ್ಲ. ಸಿಕ್ಕಾಪಟ್ಟೆ ಫೋರ್ಸಾಗಿ ಬಿಟ್ಟಿದ್ರು ನೀರು ಇಲ್ಲಿ. ನೋಡ್ಬೋದು ನೀವು ಇಲ್ಲಿ, ನಾನು ಹಾಗೆ ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ನಾವು ಇಷ್ಟೇ ನೋಡೋಕ್ಕಾಗಿದ್ದು ಇಲ್ಲಿ. ಅಪ್ಪ, ನೀರು ಫೋರ್ಸ್ ನೋಡೇನೆ ಸಿಕ್ಕಾಪಟ್ಟೆ ಭಯ ಆಗೋಯ್ತು ನೋಡಿ, ಇಷ್ಟು ಹೆಂಗಿತ್ತು ಅಲ್ಲಿ ಅಂತ ಅಂದರೆ.
ಅದೇ ಕಣೆ ಒಂದೇ ಸಲ ಹೇಳ್ಯಾರ ಅವರು, ನೀನ್ ಸಪ್ರೇಟ್ ಆಗಿ.
ಸೊ mekedatu ನೋಡೋಕೆ ಆಗಲಿಲ್ಲ, ಮತ್ತೆ ಮತ್ತೆ ಡಿಸಪಾಯಿಂಟು, ಫ್ಲಾಪೇ ಆಯಿತು ಪ್ಲ್ಯಾನು.
ಆಗ್ಲೇ ವ್ಲಾಗ್ನ ಎಂಡ್ ಮಾಡಿದ್ವಿ ಅಂತ ಅನ್ಕೊಂಡ್ರಿ, ಇವಾಗ ವ್ಲಾಗ್ನ ಮತ್ತೆ ರೀಸ್ಟಾರ್ಟ್ ಮಾಡ್ತಾ ಇದೀವಿ. mekedatu ಗೆ ಹೋಗಕ್ಕೆ ಬಿಟ್ರು, ಆದ್ರೆ ಇಲ್ಲಿ ಬಂದ್ ನೋಡಿದ್ರೆ ಇವಾಗ sangama ಹತ್ರ ಇದೀವಿ. ಹೆವಿ ಏನು ಹೇಳ್ತಾರೆ, ನೀರು ತುಂಬಾನೇ ಫೋರ್ಸ್ ಇದೆ ಇಲ್ಲಿ.
ನೀರು ಫೋರ್ಸು.
mekedatu ಗೆ ಇಲ್ಲಿಂದ ಇನ್ನೂ 5 ಕಿಲೋಮೀಟರ್ ಇದೆಯಂತೆ.
ಮುಂಚೆ ಎಲ್ಲ ತೆಪ್ಪದಲ್ಲಿ ಹೋಗೋದಿತ್ತಂತೆ ಇಲ್ಲಿದ್ದ, ಇವಾಗ ತೆಪ್ಪದಲ್ಲಿ ಇಲ್ಲಿ ತೆಪ್ಪದೇನಿಲ್ಲ, ಬಿದ್ರೆ ಸೀದಾ ನಾವೇ ಹೋಗ್ಬೋದು.
ತೆಪ್ಪ ನಮ್ಮನ್ನೇ ಕರ್ಕೊಂಡು ಹೋಗುತ್ತೆ mekedatu ಗೆ.
ಅಷ್ಟೊಂದು ಫೋರ್ಸ್ ಐತೆ, ಸಿಕ್ಕಾಪಟ್ಟೆ ಫೋರ್ಸ್ ಐತೆ.
ಹೆವಿ ಫೋರ್ಸ್ ಇದೆ ನೀರ್ ಮಾತ್ರ ಇಲ್ಲಿ. chunchi falls ಅಲ್ಲಿ ನೀರಿಲ್ಲ, ನೋಡ್ಕೊಂಡ್ ಬನ್ನಿ ಅಂತ ಹೇಳ್ದೆ.
ಇಲ್ಲಿ
ಇವಾಗ mekedatu ಗೆ ತುಂಬಾ ನೀರಿದೆ, ಇಲ್ಲಿಗೂ ಬರ್ಬೇಕಾದ್ರೆ ನೋಡ್ಕೊಂಡ್ ಬನ್ನಿ ಅಂತ ಹೇಳ್ಬೇಕು ಅಷ್ಟೇ ನಿಮಗೆ.
ಹೆವಿ ನೀರು
ಇವಾಗ ಇನ್ನೇನು mekedatu ನೋಡ್ಲಿಲ್ಲ, ಇಲ್ಲಿ sangama ದವರೆಗೂ ಬಂದ್ಬಿಟ್ಟು ಇವಾಗ ವಾಪಸ್ಸು ಮನೆಗೆ ಹೋಗ್ತಾ ಇದೀವಿ.
ಆಕ್ಚುಲಿ ಬಿಡಲ್ಲ ಗಾರ್ಡ್ಸು, ಸ್ವಲ್ಪ ನೋಡ್ಕೋಬೇಕಷ್ಟೇ, ನೋಡ್ಕೊಂಡ್ರೆ ಬಿಡ್ತಾರೆ.
ಸರಿ, ಇವಾಗ ಆ್ಯಕ್ಚುಲಿ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಇವತ್ತಿನ ವ್ಲಾಗ್, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್ ಅಂತ ಹೇಳ್ತಾ ಬಾಯ್.